ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬಿಜೆಪಿ ಸೇರಿದ ಸುಮಲತಾ ಅಂಬರೀಶ್, ಬಿಎಸ್ವೈ ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆ. ಪುತ್ರ ಅಭಿಷೇಕ್ ಸದ್ಯ ರಾಜಕೀಯಕ್ಕೆ ಬರಲ್ಲ ಎಂದ ಸಂಸದೆ. ರಾಜ್ಯ ಬಿಜೆಪಿಗೆ ಮತ್ತೆ ಬಂಡಾಯದ ಬಿಸಿ. ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಎಸ್ಟಿ ಸೋಮಶೇಖರ್ ನಿರ್ಧಾರ. ಏನು ಮಾಡೋಕಾಗುತ್ತೋ ಮಾಡಲಿ ಎಂದ ಶಾಸಕ. ಸೋಮಶೇಖರ್ ವಿರುದ್ಧ ವಿಜಯೇಂದ್ರ ಆಕ್ರೋಶ. ವಿನಾಶಕಾಲೇ ವಿಪರೀತ ಬುದ್ಧಿ, ತಕ್ಕ ಪ್ರತಿಫಲ ಅನುಭವಿಸುತ್ತಾರೆ ಎಂದ ಬಿಜೆಪಿ ರಾಜ್ಯಾಧ್ಯಕ್ಷ. ರಾಮನಗರದಲ್ಲಿ ಎಚ್ಡಿ ಕುಮಾರಸ್ವಾಮಿಗೆ ಶಾಕ್. ಚನ್ನಪಟ್ಟಣ ನಗರಸಭೆ ಅಧ್ಯಕ್ಷ ಸೇರಿ ಒಂಬತ್ತು ಸದಸ್ಯರು ಕಾಂಗ್ರೆಸ್ ಸೇರ್ಪಡೆ. ಪಕ್ಷಕ್ಕೆ ಬರಮಾಡಿಕೊಂಡ ಡಿಕೆಶಿ. ಲೋಕಸಮರದಲ್ಲಿ ಕಾಂಚಾಣದ ಅಬ್ಬರ. ನೂರ ಎಂಬತ್ತೇಳು ಕೋಟಿ ಮೌಲ್ಯದ ನಗದು, ಮದ್ಯ, ಇತರ ವಸ್ತುಗಳು ಜಪ್ತಿ. ಏಳ್ನೂರ ತೊಂಬತ್ತು ವಿವಿಧ ವಾಹನಗಳ ವಶಕ್ಕೆ. ಸಾವಿರಾರು ಪ್ರಕರಣ ದಾಖಲು. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪ್ರಣಾಳಿಕೆ ಬಿಡುಗಡೆ. ಮಹಿಳೆಯರಿಗೆ ಮಹಾಲಕ್ಷ್ಮಿ, ರೈತರಿಗೆ ಎಂಎಸ್ಪಿ ಗ್ಯಾರಂಟಿ, ಅಗ್ನಿಪಥ್ ಯೋಜನೆ ರದ್ದು ಭರವಸೆ. ರಾಜಸ್ಥಾನದಲ್ಲಿ ಪ್ರಧಾನಿ ಚುನಾವಣಾ ಪ್ರಚಾರ. ಕಳೆದ ಹತ್ತು ವರ್ಷಗಳ ಕೆಲಸ ಕೇವಲ ಟ್ರೇಲರ್ ಅಷ್ಟೇ, ಇನ್ನೂ ಸಾಕಷ್ಟು ಕೆಲಸಗಳನ್ನ ಮಾಡಬೇಕಿದೆ ಎಂದ ಮೋದಿ. ಈ ಬಾರಿಯೂ ರೆಪೋ ದರದಲ್ಲಿ ಬದಲಾವಣೆ ಇಲ್ಲ. ಬ್ಯಾಂಕ್ ವಹಿವಾಟಿನಲ್ಲಿ ಬದಲಾವಣೆಗೆ ಆರ್ಬಿಐ ಮುನ್ನುಡಿ. ಶೀಘ್ರವೇ ಯುಪಿಐ ಮೂಲಕವೂ ಹಣ ಠೇವಣಿಗೆ ಅವಕಾಶ. ಬಡವರ ಮಕ್ಕಳು ಬೆಳಿಬೇಕಣ್ರಯ್ಯ, ನಟ ಡಾಲಿ ಡೈಲಾಗ್ ಈಗ ಸಿನಿಮಾ ಟೈಟಲ್. ರೇಣುಕಾಂಬ ಥಿಯೇಟರ್ನಲ್ಲಿ ಚಿತ್ರದ ಮುಹೂರ್ತ. ಐಪಿಎಲ್ನಲ್ಲಿಂದು ಚೆನ್ನೈ ಹೈದರಾಬಾದ್ ಮುಖಾಮುಖಿ. ಮತ್ತೊಂದು ರನ್ ಹೊಳೆ ನಿರೀಕ್ಷೆಯಲ್ಲಿ ಸನ್ರೈಸರ್ಸ್. ಮೂರನೇ ಗೆಲುವಿನ ಉತ್ಸಾಹದಲ್ಲಿ ಸೂಪರ್ ಕಿಂಗ್ಸ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.